ನಮಸ್ಕಾರ. ನಾವು ಇವತ್ತು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು ಮತ್ತು ಕೃಷಿ ವಿಜ್ಞಾನ ಕೇಂದ್ರ ಕವಡಿಮಟ್ಟಿ ವತಿಯಿಂದ ಆ, ನಿಮಗೆ ಒಂದು ಕಾಟನ್ ಶ್ರೆಡ್ಡರ್ ಅಂತ ಒಂದು ಪ್ರಾತ್ಯಕ್ಷಿಕನ್ನ ತೋರಿಸ್ತಾ ಇದ್ದೀವಿ. ಇದು ಏನಂದ್ರೆ ಕಾಟನ್ ಶ್ರೆಡ್ಡರ್, ನೀವು ಹತ್ತಿ ಹೊಲದಲ್ಲಿ ಏನ್ ಮಾಡ್ತೀರಿ, ಹತ್ತಿನ ಕ್ರಾಸ್ ಕುಂಟಿ ಹೊಡೆದು ಅದನ್ನು ಒಂದ್ ಕಡೆ ಹಾಕಿ ಸುಟ್ಟು ಬಿಡ್ತೀರ. ಅದರಿಂದ ಏನಾಗುತ್ತೆ, ನಾವು ಯಾವುದೇ ಪೋಷಕಾಂಶ ಭೂಮಿಯಲ್ಲಿ ಹಾಕಿದಾಗ ಅದೇನಾಗುತ್ತೆ, ಗಿಡಕ್ಕೆಲ್ಲ ಹೋಗಿ ಆ ಗಿಡದಲ್ಲಿ ಉಳ್ಕೊಂಡಿರುತ್ತೆ. ಆ ಸುಡೋದ್ರಿಂದ ಏನಾಗುತ್ತೆ ಅಂದ್ರೆ ಆ ಪೋಷಕಾಂಶಗಳೆಲ್ಲ ಹಾಳಾಗುತ್ತೆ. ಅದಕ್ಕೋಸ್ಕರ ನಾವೇನಂದ್ರೆ ಈ ಕಾಟನ್ ಶ್ರೆಡ್ಡರ್ ಯೂಸ್ ಮಾಡೋದ್ರಿಂದ ಈ ಹತ್ತಿ ಕಟ್ಟಿನ ಏನ್ ಮಾಡುತ್ತೆ, ಇದು ಪುಡಿ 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 ಮಾಡಿ ಈ ಹೊಲದಲ್ಲಿ ಹಾಕುತ್ತೆ. ಅಂದ್ರೆ ಆ ಪೋಷಕಾಂಶಗಳೇನಾಗುತ್ತೆ, ಮತ್ತೆ ಮರುಬಳಕೆ ಆಗುತ್ತೆ, ಅದು ಮತ್ತೆ ಭೂಮಿಗೆ ಸೇರುತ್ತೆ. ಭೂಮಿಗೆ ಸೇರಿ ಏನಾಗುತ್ತೆ ಅಂದ್ರೆ ಪೋಷಕಾಂಶಗಳ ಸತ್ವ ಭೂಮಿಯಲ್ಲಿ ಜಾಸ್ತಿ ಆಗುತ್ತೆ, ಮಣ್ಣಿನ ಮಣ್ಣಿನ ಫಲವತ್ತತೆ ಕೂಡ ಜಾಸ್ತಿ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಈ ಪುಡಿ ಆದಂಥದ್ದು ಏನಾಗುತ್ತೆ, ಮುಂದೆ ಕೊಳೆತು ಗೊಬ್ಬರ ಆಗುತ್ತೆ. ಅದರಿಂದ ಭೂಮಿಯಲ್ಲಿರ್ತಕ್ಕಂಥ ಸಾವಯವ ಇಂಗಾಲ ಪ್ರಮಾಣ ಕೂಡ ಜಾಸ್ತಿ ಆಗುತ್ತೆ. ಸೂಕ್ಷ್ಮಾಣು ಜೀವಿಗಳು ಏನ್ ಮಾಡ್ತಾವೆ, ಅದನ್ನ ಆಹಾರ ಯೂಸ್ ಮಾಡಿಕೊಂಡು ಭೂಮಿಯಲ್ಲಿ ಇಂಗಾಲ ಪ್ರಮಾಣ ಜಾಸ್ತಿ ಆಗುತ್ತೆ. ಆಮೇಲೆ ಏನಾಗುತ್ತೆ, ಮಣ್ಣಿನ ಈಗ ನೀರ್ ಏನಾಗುತ್ತೆ ರೀ, ನೀವು ಬೇಗ ಬೇಗ ಕಟ್ಟಬೇಕಾಗತ್ತೆ ಮುಂದೆ ಬೆಳೆಗೆ. ಬಟ್ ಇದು ಮಾಡೋದ್ರಿಂದ ಏನಾಗುತ್ತಾ, ಮಣ್ಣಿನಲ್ಲಿ ತೇವಾಂಶ ಹಿಡಿದಾಗ್ತಕ್ಕಂಥ ಶಕ್ತಿ ಜಾಸ್ತಿ ಆಗಿ ನೀವು ಎರಡು ನೀರು ಕಟ್ಟೋದನ್ನ ಒಂದೇ ಕಟ್ಟಿದ್ರು ಸಾಕು. ಅಂದ್ರೆ ಭೂಮಿಯಲ್ಲಿ ಯಾವಾಗಲೂ ತೇವಾಂಶ ಇರುತ್ತೆ, ಹೌದಾ? ಆಮೇಲೆ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ, ಮಣ್ಣಿನ ಆರೋಗ್ಯ ಕೂಡ ಜಾಸ್ತಿ ಆಗುತ್ತೆ. ಇದರಿಂದ ಏನಾಗುತ್ತೆ, ಮುಂದೆ ನೀವು ಮುಂದಿನ ಬೆಳೆ ಬೆಳೆಯುವಾಗ ಗೊಬ್ಬರ ಕೂಡ ಹಾಕೋದು ಕಡಿಮೆ ಮಾಡ್ಬೋದು ನೀವು. ಇದರಿಂದ ನೀವು ಒಂದ್ ಎರಡ್ ಮೂರು ವರ್ಷ ಈ ತರ ಮಾಡಿಬಿಟ್ರೆ ಸಾಕು, ನಿಮ್ಮ ಭೂಮಿಯಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳೇ ಜಾಸ್ತಿ ಆಗ್ಬಿಡುತ್ತೆ ಇದರಿಂದ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ, ಇತ್ತೀಚೆಗೆ ನಾವು ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತಿದ್ವಿ, ವಾತಾವರಣ ಮೇಲೆ ಬಹಳ ದುಷ್ಪರಿಣಾಮ ಬೀರ್ತಿದೆ. ಈಗ ಸುಡೋದ್ರಿಂದ ಏನಾಗುತ್ತೆ, ವಾತಾವರಣದಲ್ಲಿ ಈ ತೇವ ಪೋ- ಇದು ನಮ್ಗೆ ಏನಾಗುತ್ತೆ, ಟೆಂಪರೇಚರ್ ಜಾಸ್ತಿ ಆಗುತ್ತೆ. ಅದು ಅದ್ರನ್ನು ಕೂಡ ನೀವು ಈ ಪರಿಸರಕ್ಕೂ ಕೂಡ ಒಳ್ಳೇದು ಮಾಡ್ದಂಗೆ ಆಗುತ್ತೆ. ಇದರಿಂದ ಒಂದು ಕಡೆ ಭೂಮಿಯ ಫಲವತ್ತತೆ ಕೂಡ ಜಾಸ್ತಿ ಆಗುತ್ತಾ, ನಿಮ್ಮ ಈ ಖರ್ಚು ಕಡಿಮೆ ಆಗುತ್ತಾ, ಆ, ಗೊಬ್ಬರಕ್ಕೆ ಹಾಕಂತ ಖರ್ಚು, ಇನ್ನೊಂದ್ ಕಡೆ ಪರಿಸರಕ್ಕೂ ಕೂಡ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ನೀವೆಲ್ಲರೂ ಇದು ಈ ಒಂದು ಕಾಟನ್ ಥ್ರೆಡ್ ಅನ್ನು ಉಪಯೋಗಿಸ್ರಿ. ಇನ್ನೂ ಇನ್ನೂ ರೈತರಿಗೆ ನೀವು ಹೇಳ್ಬೇಕು. ಇದರಿಂದ ಏನಾಗುತ್ತೆ, ನಮ್ಮ ಈ ಭಾಗದ ಮಣ್ಣಿನ ಫಲವತ್ತತೆ ಕೂಡ ನಾವು ಕಾಪಾಡೋಣ ಅಂತ ನಿಮ್ಮ ಹತ್ರ.